ನಿನ್ನೆ ದಿವಸ ನಮ್ಮ ವೀರಶೈವ ಸಮಾಜದ ಎಲ್ಲ ಮಠಾಧೀಶರು ಒಂದು ಸುದ್ದಿಗೋಷ್ಠಿ ಮಾಡಿ ಸರ್ಕಾರಕ್ಕೆ ಮನವಿ ಕೊಟ್ಟರು. ಮೊನ್ನೆ ದಿವಸ ಬ್ರಾಹ್ಮಣ ಸಮಾಜದವರು ಮನವಿ ಕೊಟ್ಟರು. ಇವತ್ತಿನ ದಿವಸ ನಾವು ಎಲ್ಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗಗಳ ಎಲ್ಲ ಸಮುದಾಯದ ಮುಖಂಡರು ಇವತ್ತು ತಮ್ಮ ಸುದ್ದಿಗೋಷ್ಠಿಯ ಮುಖಾಂತರ ಈ ರಾಜ್ಯ ಸರ್ಕಾರಕ್ಕೆ ಏನು ಆಗ್ರಹಪಡಿಸೋದೇನೆಂದ್ರೆ, ಏನು ಅವೈಜ್ಞಾನಿಕವಾಗಿ ಮತ್ತು ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ಅನಗತ್ಯವಾಗಿ ಇವತ್ತು ಹಿಂದುಳಿದ ವರ್ಗಗಳು ಮತ್ತು ದಲಿತರು ಅಲ್ಲದೆ ಈ ಹಿಂದೂ ಸಮಾಜವನ್ನು ಒಡೆಯುವಂಥ ನಿಟ್ಟಿನಲ್ಲಿ ಈಗ ತಾನೇ ನಮ್ಮ ಮಾಜಿ ಸಚಿವರು ಹೇಳ್ದಂಗೆ ವಾಲ್ಮೀಕಿ ಕ್ರಿಶ್ಚಿಯನ, ಏನು ಬೆಸ್ತ ಕ್ರಿಶ್ಚಿಯನ, ಲಂಬಾಣಿ ಕ್ರಿಶ್ಚಿಯನ, ಈ ರೀತಿಯಾಗಿ ಸುಮಾರು ನಲವತ್ತೇಳು ಏನು ಹಿಂದೂ ಸಮಾಜದ ಜಾತಿಗಳ ಮುಂದೆ ಇವತ್ತು ಕ್ರಿಶ್ಚಿಯನನ್ನು ಸೇರಿಸುವ ಮುಖಾಂತರ ಅವಕ್ಕೆ ಅವುಗಳಿಗೆ ಹಿಂದುಳಿದ ವರ್ಗ ಕ್ರಮ ಸಂಖ್ಯೆ ನೀಡಿದ್ದು ಕಾನೂನು ಬಾಹಿರವಾಗಿದೆ. ಆದ್ದರಿಂದ ಕೂಡಲೇ ಆ ಒಂದು ಕ್ರಮ ಸಂಖ್ಯೆ ಇರುವಂಥ ಈ ಒಂದು ಕ್ರಿಶ್ಚಿಯನ್ ಪದ ಬಳಸುವಂಥ ಜಾತಿ ಪದಗಳನ್ನು ಕೈ ಬಿಡಬೇಕು ಎನ್ನುವಂಥ ಒಂದು ಆಗ್ರಹವನ್ನು ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಕೊಡಲಿಕ್ಕೆ ಬಂದಿದ್ದೀವಿ. ಆದ್ದರಿಂದ ಈಗ ತಾನೇ ನಮ್ಮ ಅಂಬಾರಣ್ಣವರು ಮತ್ತು ಮಾಜಿ ಸಚಿವರು ಹೇಳ್ದಂಗೆ ಸಿದ್ದರಾಮಯ್ಯನವರು ತರಾತುರಿಯಲ್ಲಿ ಇವತ್ತಿನ ದಿವಸ ಎಲ್ಲಿ ಕೇಂದ್ರ ಸರ್ಕಾರ ಇವತ್ತಿನ ದಿವಸ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಸಮೀಕ್ಷೆಯನ್ನು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರಲ್ಲಿ ಮಾಡ್ತು ಅಂದ್ರೆ ನಮ್ಮ ಬಂಡವಾಳ ಎಲ್ಲ ಹೋಗಿಬಿಡುತ್ತೆ ಅನ್ನುವಂಥ ದುರುದ್ದೇಶ ಇಟ್ಕೊಂಡು ಇವತ್ತು ಈ ಒಂದು ಸಮೀಕ್ಷೆ ಮಾಡ್ತಾರೆ. ಅದು ಹದಿನೈದು ದಿವಸಗಳಲ್ಲಿ ಮಾಡೋದು ಅಸಾಧ್ಯದ ಮಾತದ. ಆದ್ದರಿಂದ ಕೂಡಲೇ ಅದಕ್ಕೆ ಸಮಯಾವಕಾಶವನ್ನು ತೆಗೆದುಕೊಂಡು ಸುಮಾರು ಏಳು ಕೋಟಿ ಜನಸಂಖ್ಯೆಯ ಒಂದು ಸಮಗ್ರವಾದಂಥ ಚಿತ್ರಣ ಮಾಡಬೇಕಪ್ಪ ಅಂದ್ರೆ ಸಮಯಾವಕಾಶ ತೆಗೆದುಕೊಂಡು ಮಾಡಬೇಕು. ಕೂಡಲೇ ಈ ರೀತಿಯಾದಂಥ ಒಂದು ಕ್ರಿಶ್ಚಿಯನ್ ಅನ್ನುವಂಥ ಪದಗಳಿರುವಂಥ ಜಾತಿಗಳನ್ನು ಆ ಪಟ್ ಆ ಕಾಲಮ್ಗಳನ್ನು ತೆಗೆದುಹಾಕುವ ಮುಖಾಂತರ ಇಡೀ ಒಂದು ಹಿಂದೂ ಸಮಾಜ ಗಟ್ಟಿಯಾಗಿ ನಿಲ್ಲುವಂಥ ಒಂದು ಕೆಲಸ ಸರ್ಕಾರ ಮಾಡಬೇಕು. ಇಲ್ಲವಾದಲ್ಲಿ ನಾವು ಇವತ್ತಿನ ದಿವಸ ಮಠಾಧೀಶರು, ಎಲ್ಲ ಸಮಾಜದವರು, ಹಿಂದೂ ಸಮಾಜದವರು ಕೂಡ್ಕೊಂಡು ಇವತ್ತು ಬೀದಿಗಿಳಿದು ಹೋರಾಟ ಮಾಡೋದು ಅನಿವಾರ್ಯ ಆಗ್ತದೆ ಅನ್ನುವಂಥ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ನೀಡ್ತಾ ಇದ್ದೀವಿ.